ಕ್ಷಮಿಸಿ ಕೂತ್ಕೊಂಡೆ ಮಾತಾಡ್ತೀನಿ ಸ್ವಲ್ಪ ಬೆನ್ನೋವಿದೆ ಅಲ್ಲ ಒಳ್ಳೆ ಕಾರಣಕ್ಕೆ ಮೊದಲನೇದಾಗಿ ಈ ಸಿನಿಮಾ ಪ್ರತಿಯೊಬ್ಬರು ಏನ್ ನನಗೆ ಥ್ಯಾಂಕ್ಸ್ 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 ಹೇಳ್ತಾ ಈಗ ಸಂಭಾಷಣೆಗೆ ಹೋಗಿ ಅಲ್ಲಿ ಹೋದ ತಕ್ಷಣವೇ ನಾವು ಬರೆಯಕ್ಕೆ ಹೋಗಿಲ್ಲ ಕಲಿಯಕ್ಕೆ ಹೋದಿ ಅಂತ ಗೊತ್ತಾಯ್ತು ಅಂದ್ರು ರಜನೀಶ್ ಅವರು ಅದೇ ಏನೋ ಹೇಳಿದರು ಚೇತನ್ ಅವರು ಅದೇ ರೀತಿಯನ್ನೋ ಹೇಳಿದ್ರು ಇವರೆಲ್ಲರೂ ನನ್ನ ಬೈತಾ ಇದ್ರ ಹೊಗಳ್ತಾ ಇದ್ರೆ ಗೊತ್ತಾಗ್ಲಿಲ್ಲ ಬಟ್ ಒಂದು ಒಳ್ಳೆ ವೇದಿಕೆಯಲ್ಲಿ ಎಲ್ಲರೂ ಜಿದ್ದು ತೀರಿಸ್ಕೊಂಡ್ರು ಅಂತ ಅನ್ನಿಸ್ತು ಅಂದರೆ ಎಲ್ಲೋ ಇಂಡೈರೆಕ್ಟ್ ಆಗಿ ಎರಡು ದಿನ ಆಗೋದು ಐದು ದಿನ ಯಾಕಾಯಿತು ನೀವೆಲ್ಲ ಕೇಳೋಕ್ಕಿಂತ ಮುಂಚೆ ಕರಿಸು ಬೋರು ಹೇಳಿಬಿಟ್ರು ನಾನು ತುಂಬ ಕೆಲಸ ನೀಟಾಗಿ ಮಾಡ್ಕೊಂಡ್ಬಂದ್ರೆ ಅವ್ರು ಸಾವಾಸ ಮಾಡಿ ನಾಲ್ಕು ಗಂಟೆ ಆಯ್ತು ಅಂತ ನೀಟಾಗಿ ಹೇಳಿದ್ರು ಸೊ ಏನಿದೆ ಇಲ್ಲಲ್ಲ ಅಂದ್ರೆ ಹೊಗಳಿ ಬೈಯೋದ್ ಹೆಂಗೆ ಅಂತ ಇವತ್ತೇ ಕಲಿತ ಬಟ್ ಐ ಹ್ಯಾವ್ ಟು ಸೈ ಈ ಮ್ಯಾಕ್ಸಿಗೆ ಮೂಲ ಕಾರಣ ಬೇರೆ ಯಾರೂ ಅಲ್ಲ ಇವರು ನಡುಕ್ತಾ ಇದ್ರು ಮಾತಾಡಬೇಕಾದ್ರೆ ಆಕ್ಚುಲಿ ನೀವು ನೋಟಿಸ್ ಮಾಡಿದ್ರೆ ಬಿಕಾಸ್ ಅವ್ರು ಜನ್ರಲಿ ಲೈಫಲ್ಲೇ ಆಗಿದ್ದಾರೆ ಅವರು ಆಕ್ಚುಲಿ ಈಸ್ ವೆರಿ ನೈವ್ ಪರ್ಸನ್ ಈಸ್ ಅ ವೆರಿ ವಲ್ನರಬಲ್ ಮ್ಯಾನ್ ಅವರಿಗೆ ತುಂಬ ಹೊತ್ತು ನೀವು ಮೇ ಮೈಕ್ ಮುಂದೆ ಅಥವಾ ಈ ಥರ ವೇದಿಕೆ ಮೇಲೆ ಹಾಕಿದ್ರೆ ಅವ್ರಿಗೆ ಹೇಗೆ ಹೀರಬೇಕು ಏನು ಮಾತಾಡಬೇಕು ಅವ್ರಿಗೆ ಗೊತ್ತಾಗಲ್ಲ ಬಟ್ ಕೆಲಸದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡುವಂಥ ಒಬ್ಬ ನಿರ್ದೇಶಕ ಸರ್ ನನಗೆ ಕತೆ ಮಾಡೋದು ಸಿನಿಮಾ ಮಾಡೋದು ಅಂತ ಹೇಳಿದ್ರು ಬಟ್ ಇವ್ರು ಬಂದು ಹೇಳಿರೋ ಕತೆ ಚೆನ್ನಾಗಿರಲಿಲ್ಲ ಅಂದ್ರೆ ಇಲ್ಲಿವರಿಗೆ ಬರ್ತಾನೆ ಇರಲಿಲ್ಲ ಯಾವುದೂ ಬರ್ತಾ ಇರಲಿಲ್ಲ ಸೊ ಇದು ದಾನು ಅವ್ರು ಕಳಿಸಿದ್ರು ಅನ್ನೋದು ಒಂದಿದೆ ಏನಕ್ಕಂದ್ರೆ ಅದಕ್ಕೆ ನಾವು ಪ್ರಯಾರಿಟಿ ಕೊಟ್ಟಿವ ವ್ಯಕ್ತಿಗೆ ಬಿಕಾಸ್ ಆಫ್ ಸೀನಿಯಾರಿಟಿ ಬಿಕಾಸ್ ಆಫ್ ಹಿಸ್ ಲೆಗೆಸಿ ನಾವು ಒಂದು ಅವಕಾಶ ಅಂದ್ರೆ ಫಸ್ಟ್ ಪ್ರಯಾರಿಟಿ ಕೊಡಬಹುದು ಬನ್ನಿ ಕತೆ ಹೇಳಿ ಕೂತ್ಕೊಳ್ಳಿ ಅಂತ ಬಟ್ ಅಲ್ಲಿ ಕತೆ ಚೆನ್ನಾಗಿರಲಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಒಂದು ಆ ಕತೆ ಮುಗಿತಿದ್ದಾಗೆ ಬಹುಶಃ ಇವರಿಗೆ ಕಾಲ್ ಮಾಡಿ ನಾವು ಬೇಡ ಸರ್ ಬೇರೆ ಯಾವ್ದಾರು ನೋಡೋಣ ಅಂತ ಹೇಳಿರ್ಬೋದು ವಿಚ್ ಇಸ್ ಅ ನಾನ್ ನಾನು ತುಂಬಾ ಜನ ಕಥೆ ಹೇಳ್ತಾ ಇರ್ತೀನಿ ಬಟ್ ಐ ಥಿಂಕ್ ವಿಜಯ್ ಅವರು ಬಂದು ಹೇಳಿರೋ ಕತೆ ನನಗೆ ಬಹಳ ಇಷ್ಟ ಆಯಿತು ಆ್ಯಂಡ್ ಬಟ್ ಇವರು ಮಾಡ್ಕೊಂಬಂದಿರೋ ಕಥೆಯಲ್ಲಿ ಆಬ್ವಿಯಸ್ಲಿ ನನ್ನನ್ನು ತಲೆಯಲ್ಲಿ ಇಟ್ಕೊಂಡು ಮಾಡದೇ ಇಲ್ದಿರೋದ್ರಿಂದ ಆ್ಯಂಡ್ ತಮಿಳಿಂದ ಬಂದಿರೋದ್ರಿಂದ ಆಲ್ಮೋಸ್ಟ್ ಆ ಜಾಗಕ್ಕೆ ಬರೆದಂಥ ಒಂದು ಕಥೆ ಆಗಿರೋದ್ರಿಂದ ಒಂದು ಕಂಟಿನ್ಯೂಸ್ ಆಗಿ ನಾನು ಫಸ್ಟ್ ಅವ್ರಿಗೆ ಕೇಳಿದ್ದು ಎಷ್ಟು ಬಟ್ಟೆ ತಂದಿದ್ದೀರಾ ಅಂತ ಕೇಳಿದೆ ಅವರು ಏನಿಲ್ಲ ಸರ್ ರಾತ್ರಿ ವಾಪಾಸ್ ಹೊಡ್ಬೇಕಂದ್ರು ನಾನು ನಮ್ಮವ್ರನ್ನ ಕರ್ಸ್ಬಿಟ್ಟು ಅಂಗಡಿಗೆ ಕಳ್ಸಿ ಬಟ್ ಅವ್ರಿಗೆ ಕೇಳಿ ಓಕೆನಾ ನಿಮ್ಮ ಮನೆಯವ್ರಿಗೆ ನಿಮ್ಮ ಹೆಂಟಿಗೆ ಓಕೆನಾ ಕೇಳಿ ಅಂದೆ ಇಲ್ಲ ಇಲ್ಲ ಓಕೆ ಅಂದರು ಅಂಗಡಿಗೆ ಹೋಗಿ ಒಂದು ಎಂಟು ಜೊತೆ ಒಂಬತ್ತು ಜೊತೆ ಮೇಲಿಂದ ಒಬ್ಬ ಮನುಷ್ಯನಿಗೆ ಹಾಕೊಳ್ಳೋಕೆ ಏನೇನು ಬೇಕೋ ಎಲ್ಲ ಕೊಡಿಸಿ ಕರೆಸಿ ಕೂರಿಸ್ದೆ ಒಂದು ರೂಮ್ ಹಾಕಿ ನೀವು ತುಂಬ ದಿನ ಆಗತ್ತೆ ಇರ್ತೀರಾ ಅಂತ ಬಟ್ ದೆನ್ ಎವ್ರಿ ಡೇ ಮಾರ್ನಿಂಗ್ ಏಯ್ಟ್ ತರ್ಟಿ ಬರೋರು ಒಂದು ಸಿಕ್ಸ್ ತರ್ಟಿ ಸೆವೆನ್ವರೆಗೂ ವರೆಗೂ ಡೈಲಿ ಡಿಸ್ಕಸ್ ಮಾಡ್ತಾ ಇದ್ವಿ ಹೊಸ್ತು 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 ಇನ್ನೇನು ಮಾಡ್ಬೇಕಿದ್ರಲ್ಲಿ ಅಂತ ಮಾಡಿದ್ದೆನ್ ಐ ಥಿಂಕ್ ಐ ಟೈಪ್ ದಿ ಎಂಟೈರ್ ಥಿಂಗ್ ಅಂಡ್ ಸೆಂಟ್ ಇಟ್ ಅಲ್ಲಿ ಓಕೆ ಆಗಿದ್ದು ಸ್ಕ್ರಿಪ್ಟ್ ಇದು ಬಟ್ ಅಗೇನ್ ಇದಿಷ್ಟು ಏನಕ್ಕೆ ಏನಕ್ಕೆ ಅಂದರೆ ಒಬ್ಬ ಮೂಲತಃ ಒಂದು ಕತೆ ಬರೀಲಿಲ್ಲ ಅಂದ್ರೆ ಅದಕ್ಕೆ ಇಂಪ್ರೊವೈಸ್ ಮಾಡೋಕೆ ಯಾವುದು ಸಾಧ್ಯ ಇಲ್ಲ ಅನ್ನ ಮಾಡಿದವರು ಇವ್ರಮ್ಮ ನಾವೆಲ್ಲ ಸೇರಿ ಸಾರು ಪಲ್ಯ ಮಾಡಿದವ್ರ ಅಷ್ಟನ್ನೇ ಬಟ್ ಐ ಥಿಂಕ್ ಈಸ್ ದ ಮ್ಯಾನ್ ವಿ ಶುಡ್ ಗಿವ್ ದ ಕ್ರೆಡಿಟ್